ಸರ್ಕಾರದಿಂದ ಸಿಗಬೇಕಾದ ಸೌಲಭ್ಯಗಳನ್ನು ತಲುಪಿಸಲು ಹಾಗೂ ಆರ್ಥಿಕ, ಶೈಕ್ಷಣಿಕ ಮತ್ತು ರಾಜಕೀಯವಾಗಿ ಬೆಳೆಯಲು ಶ್ರೀ ಮಾದಾರ ಚನ್ನಯ್ಯ ಸೇವಾ ಸಮಿತಿ ಅಸ್ತಿತ್ವಕ್ಕೆ ಬಂದಿದೆ ಎಂದು ಜಿಲ್ಲಾ ಅಧ್ಯಕ್ಷ ಬಾಗೇಪಲ್ಲಿ ಆದಿ ತಿಳಿಸಿದ್ದಾರೆ. ನಗರದ ಪತ್ರಕರ್ತರ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ನೂತನ ಜಿಲ್ಲಾ ಪದಾಧಿಕಾರಿಗಳ ಪಟ್ಟಿ ಬಿಡುಗಡೆ ಮಾಡಿ ಅವರು ಮಾತನಾಡಿದ್ದಾರೆ. ಶ್ರೀ ಶಿವಶರಣ ಮಾದಾರ ಚನ್ನಯ್ಯ ಗುರುಪೀಠ ಚಿತ್ರದುರ್ಗದ ಗುರುಪೀಠಾಧ್ಯಕ್ಷ ಪರಮಪೂಜ್ಯ ಶ್ರೀ ಶ್ರೀ ಡಾಕ್ಟರ್ ಬಸವಮೂರ್ತಿ ಮಾದಾರ ಚನ್ನಯ್ಯ ಸ್ವಾಮಿ ಹಾಗೂ ಸಮಿತಿ ರಾಜ್ಯಾಧ್ಯಕ್ಷ ಹೂಡಿ ಮಂಜುನಾಥ್ರರ ಅಧ್ಯಕ್ಷತೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಸಮಿತಿಯ ಪದಾಧಿಕಾರಿಗಳನ್ನು ನೇಮಕ ಮಾಡಲಾಗಿದೆ. ಸಮಿತಿಯು ಯಾವುದೇ ಸ್ವಾರ್ಥಕ್ಕಾಗಿ ಕಾರ್ಯನಿರ್ವಹಿಸುವುದಿಲ್ಲ, ಬದಲಾಗಿ ಸಾಮಾಜಿಕ ಕಳಕಳಿಯೊಂದಿಗೆ ಗ್ರಾಮ ಗ್ರಾಮಗಳಲ್ಲಿ ಸರ್ಕಾರಿ ಸೌಲಭ್ಯಗಳಿಂದ ವಂಚಿತರಾದ ಸಮುದಾಯದವರಿಗೆ ನೆರವು ತಲುಪಿಸುವುದು ಸಮಿತಿಯ ಪ್ರಮುಖ ಗುರಿ ಎಂದು ಅವರು ಹೇಳಿದ್ದಾರೆ. ಜಿಲ್ಲಾಧ್ಯಕ್ಷರಾಗಿ ಆದಿಯ ಉಪಾಧ್ಯಕ್ಷರು ದೇವರಾಜ್, ಮುನಿರಾಜು, ರವಿ, ಶಿವಶಂಕರ್, ಲಕ್ಷ್ಮೀನಾರಾಯಣ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಎನ್ ಗಿರೀಶ್, ಅಂಬರೀಶ್, ಕಾರ್ಯದರ್ಶಿಗಳಾದ ರಾಮಾಂಜನಪ್ಪ, ರವಿಚಂದ್ರ, ಸಿ ನಾರಾಯಣಸ್ವಾಮಿ, ಅಶ್ವಥಪ್ಪ, ಅಂಬರೀಶ್, ಸಾಮಾಜಿಕ ಮಾಧ್ಯಮ ಪ್ರಮುಖರಾದ ಆನಂದ್, ಖಜಾಂಚಿ ನಾರಾಯಣಸ್ವಾಮಿ ಅವರನ್ನ ನೇಮಕ ಮಾಡಲಾಗಿದೆ ಎಂದು ಜಿಲ್ಲಾ ಅಧ್ಯಕ್ಷ ಆದಿ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿಯನ್ನ ನೀಡಿದ್ದಾರೆ. Bureau report Salahuddin, Prajapower T V, Chikkaballapur.
ಅಂದ್ರೆ ನಾವೇ, ಅದು ನಿಮಗೂ ಗೊತ್ತು. ಯಾಕಂದರೆ ಆದ್ದರಿಂದ ಈಗ ನಮಗೆ ಒಳ ಮೀಸಲಾತಿ ಆಗಿದೆ ಅಲ್ಲ, ಈಗ ಒಂದು ಅವಕಾಶ ಸಿಕ್ಕಿದೆ. ನಮ್ಮ ಹುಡುಗರು ಏನಾದರೂ ಮುಂದೆ ಪೀಳಿಗೆಯಲ್ಲಿ ಏನಾದರೂ ವಿದ್ಯಾಭ್ಯಾಸದಲ್ಲಿ ಉನ್ನತ ಸ್ಥಾನಕ್ಕೆ ಹೋದರೆ ಅಂತಹ ಸಮಯ.
ವೈಚಾರಿಕವಾಗಿ ಆಗಿರ್ಬೋದು, ಪೌರಾಣಿಕವಾಗಿ ಆಗಿರ್ಬೋದು. ಪೌರಾಣಿಕವಾಗಿ ಒಂದು ಹಿನ್ನೆಲೆ ಇದೆ, ವೈಚಾರಿಕವಾಗಿ ಈಗ ಈಗಿನ ಸಂದರ್ಭಕ್ಕೆ ವೈಚಾರಿಕವಾಗಿ ಎರಡೂ ದೃಷ್ಟಿಯಿಂದ ನಾವು ಸಮಿತಿಯನ್ನು ಮಾಡ್ತೀವಿ.
ಈ ಸೇವಾ ಸಮಿತಿ ಹೊಸ
ಸೇವಾ ಸಮಿತಿ ಕರ್ನಾಟಕ ಪರಮಪೂಜ್ಯ ಶ್ರೀ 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 ಬಸವಮೂರ್ತಿ ಮಾದಾರ ಚೆನ್ನಯ್ಯ ಸ್ವಾಮಿಗಳು ಹಾಗೂ ನಮ್ಮ ರಾಜ್ಯಾಧ್ಯಕ್ಷರಾದ ವಿ ಡಿ ಮಂಜುನಾಥ ಮಂಜುನಾಥರವರ ಅಣ್ಣನವರ ಅಧ್ಯಕ್ಷತೆಯಲ್ಲಿ ಈ ಮಾದಾರ ಚೆನ್ನಯ್ಯ ಸೇವಾ ಸಮಿತಿಯನ್ನು ಅವರ ಅಧ್ಯಕ್ಷತೆಯಲ್ಲಿ ಈ ಚಿಕ್ಕಬಳ್ಳಾಪುರ ಜಿಲ್ಲಾ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಗಿದೆ. ಜಿಲ್ಲಾಧ್ಯಕ್ಷರಾಗಿ ಆದಿ, ಉಪಾಧ್ಯಕ್ಷರಾಗಿ ದೇವರಾಜ್ ಎನ್, ಉಪಾಧ್ಯಕ್ಷರಾಗಿ ಮುನಿರಾಜು, ಬಿ ಜಿ ರವಿ, ಶಿವಶಂಕರ್, ಲಕ್ಷ್ಮೀನಾರಾಯಣ ಐದು ಜನರನ್ನು ಉಪಾಧ್ಯಕ್ಷರನ್ನು ಮಾಡಿ ಮತ್ತು ಇಬ್ಬರು ಪ್ರಧಾನ ಕಾರ್ಯದರ್ಶಿಗಳು ಗಿರೀಶ್ ಎನ್, ಅಂಬರೀಷ್ ಅಂಬರೀಷ್ ಶಿಡ್ಲಘಟ್ಟ. ಕಾರ್ಯದರ್ಶಿ ಐದು ಜನ ಕಾರ್ಯದರ್ಶಿಗಳನ್ನು ಮಾಡಲಾಗಿದೆ. ಐದು ಕಾರ್ಯ ರಾಮಾಂಜನಪ್ಪ, ರವಿಚಂದ್ರ ಡಿ, ಸಿ ನಾರಾಯಣ ಸ್ವಾಮಿ, ಅಶ್ವತ್ಥಪ್ಪ, ಅಂಬರೀಷ್ ಮತ್ತು ಸಾಮಾಜಿಕ ಮಾಧ್ಯಮ ಪ್ರಮುಖರಾಗಿ ಆನಂದ್ ಅವರನ್ನು ಮಾಡಲಾಗಿದೆ. ಹಾಗೂ ಖಜಾನ್ಸಿಯಾಗಿ ನಾರಾಯಣಸ್ವಾಮಿ ಎಂ ಆರ್. ಇಪ್ಪತ್ತೈದು ಜನರ ಇಪ್ಪತ್ತು ಜನರ ಸಮಿತಿಯನ್ನು ಜಿಲ್ಲಾ ಕಮ್ ಜಿಲ್ಲಾ ಸಮಿತಿಯಾಗಿ ಮಾಡಲಾಗಿದೆ ಸರ್.
ಯಾರು?
ಮುಖ್ಯ ಉದ್ದೇಶ ಯಾವ ಥರ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿ ಧರಿಸ್ತಾರೆ, ಅದೇ ಥರ ಮಾದಾರ ಚೆನ್ನಯ್ಯ ಮಾಲಾಧಾರಿ ಕಡ್ಡಾಯವಾಗಿ ಏಪ್ರಿಲ್ ಮಾಘ ಮಾಸದಲ್ಲಿ ಧರಿಸುವುದು. ಮತ್ತು ಈ ಸಮಿತಿಯ ಮುಖ್ಯ ಉದ್ದೇಶ ಏನೆಂದರೆ ಮುಂದಿನ ಮುಂದಿನ ಪೀಳಿಗೆಗೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯ ರಾಜಕೀಯವಾಗಿ ಈ ಸಮಿತಿಯ ಅತಿ ಹೆಚ್ಚಿಕವಾಗಿ ಬೆಳೆಯಲು ನಾವು ಇದನ್ನು ಶ್ರಮ ಪಡಲು ಶ್ರಮ ಪಡುತ್ತೇವೆ ಸರ್.
ಕರ್ನಾಟಕದಲ್ಲಿ
ಪದ್ಮಪೂಜ್ಯ ಶ್ರೀ ಬಸವಮೂರ್ತಿ ಮಾದಾರ ಚೆನ್ನಯ್ಯ ಸ್ವಾಮೀಜಿ ಮಠದಿಂದ ಇವತ್ತು ರಾಜ್ಯದಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಿದ್ದೀವಿ. ಆ ರಾಜ್ಯದ ಅಧ್ಯಕ್ಷರಾದಂಥ ಹೂಳಿ ಮಂಜು ಅವರು ನೇತೃತ್ವ ತಗೊಂಡಿದ್ದಾರೆ. ಇದು ಇವತ್ತು ಏಕಕಾಲದಲ್ಲಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಏನು ಜಿಲ್ಲಾ ಸಮಿತಿಗಳನ್ನ ರಚನೆ ಮಾಡ್ತೀವಿ, ಆ ಜಿಲ್ಲಾ ತಾಲೂಕು ಸಮಿತಿಗಳನ್ನ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಅನೌನ್ಸ್ ಮಾಡೋದಂತ. ಇದರ ಉದ್ದೇಶ ಏನಂದರೆ, ಇವತ್ತು ಏನು ಸೇವೆಗಳು, ಈಗ ಬೇರೆ ಬೇರೆ ಸೇವೆಗಳಂದರೆ ಇವತ್ತು ತುಂಬ ದಲಿತ ಸಂಘಟನೆಗಳು ಹುಟ್ಟುಕೊಂಡಿತ್ತು. ಆದರೆ ಹಳ್ಳಿ ಕಡೆ ಹೋದಂಥ ಸಂದರ್ಭದಲ್ಲಿ ಹಳ್ಳಿ ಸಮಸ್ಯೆಗಳು ಎತ್ಕೊಂಡು ಅದನ್ನು ಸರ್ಕಾರದ ಗಮನಕ್ಕೋ ಅಧಿಕಾರಿಗಳ ಗಮನಕ್ಕೆ ತಂದು ಪರಿಹಾರವನ್ನು ಕಂಡುಕೊಳ್ಳುವಂಥ ಪರಿಸ್ಥಿತಿ ಮೊದಲಿತ್ತು. ಬರ್ತಾ ಬರ್ತಾ ಏನಾಯ್ತಂದ್ರೆ ಎಲ್ಲ ಲೀಡರ್ಸನ್ನು ಅವರವ್ರ ಸ್ವಾರ್ಥಕ್ಕೆ ಸ್ವಲಾಭಕ್ಕೆ ಬೆಳೆಸ್ಕೊಂಡು ಇವತ್ತು ದಿಕ್ಕು ತಪ್ಪಿಸುವಂಥ ಪರಿಸ್ಥಿತಿ ನಿರ್ಮಾಣ ಆಗಿರೋದ್ರಿಂದ ಇದೊಂದು ರಾಜ್ಯದಲ್ಲಿ ಒಂದು ಸೇವಾ ಸಮಿತಿ, ಮಾದಾರ ಸೇವಾ ಸಮಿತಿ ಅಂತ ಹೇಳ್ಬಿಟ್ಟು ಇವತ್ತು ಹೊಸದಾಗಿ ಮಾಡಿಕೊಂಡು ಇವತ್ತು ಪ್ರತಿಯೊಂದು ತಾಲೂಕಿಂದ ಮತ್ತೆ ಪ್ರತಿಯೊಂದು ಹಳ್ಳಿಯಿಂದ ಒಂದು ಇಬ್ಬರನ್ನ ಮೂವರನ್ನ ತಗೊಂಡು ಇವತ್ತು ಏನು ಹಳ್ಳಿಯಲ್ಲಿ ಏನು ಸಮಸ್ಯೆಗಳಿದೆ, ಏನೇನು ಆಗ್ತಾ ಇದೆ, ಮತ್ತೆ ಯಾಕೆ ಕರ್ನಾಟಕ ಇದು ರಾಜ್ಯದ ಇದು ಸರ್ಕಾರ ಸವಲತ್ತುಗಳು ಹಳ್ಳಿ ಕಡೆ ಸಿಗ್ತಾ ಇಲ್ಲ, ಕೆಲವು ಲೀಡರ್ಸ್ ಮಾತ್ರ ಅದನ್ನ ಯಾಕೆ ಉಪಯೋಗ ಮಾಡ್ಕೊಳ್ತಾ ಇದ್ದಾರೆ, ಅದನ್ನ ಆ ಜನಾಂಗಕ್ಕೆ ಮುಟ್ಟಿಸೋದು ಮತ್ತೆ ಅವ್ರನ್ನ ಸೇವಾಭಾವ ಮನೋಭಾವನೆ ಅಂದ್ರೆ ಒಬ್ರು ಸಹಾಯ ಮಾಡೋಂಥ ಪರಿಸ್ಥಿತಿ ನಿರ್ಮಾಣ ಮಾಡೋ ಕಡೆ. ಮತ್ತೆ ಈಗ ಏನು ಶೈಕ್ಷಣಿಕ ಆಗಿರ್ಬೋದು, ಇವತ್ತು ಯಾವುದೇ ಒಂದು ಸರ್ಕಾರದಿಂದ ಲೋನ್ ಇರ್ಬೋದು, ಯಾವುದೋ ಒಂದು ಬೋರ್ವೆಲ್ ಇರ್ಬೋದು, ಇದು ಯಾವುದೂ ನಿಜವಾದಂಥ ಯಾರು ಬಡವರಿಗೆ ಯಾರಿಗೂ ದೊರಕ್ತಾ ಇಲ್ಲ. ಯಾಕಂದ್ರೆ ಈಗ ಎಮ್ ಎಲ್ ಎಗಳಾದಂಥವ್ರು ಅವರ ಸಂಬಂಧ, ಅವರ ಫಾಲೋವರ್ಸ್ ಮಾತ್ರ.